ಜೆಡಿಎಸ್ ಮೇಲೆ ಕತ್ತಿಯನ್ನ ಮಸೆದ್ರ ಸಚಿವ ಚಲುವರಾಯಸ್ವಾಮಿ. ನಾಗಮಂಗಲದಲ್ಲಿ ಜೋರಾಯಿತು ಫ್ಲೆಕ್ಸ್ ಪಾಲಿಟಿಕ್ಸ್. nikhil kumaraswamy ಸ್ವಾಗತಕ್ಕೆ ಹಾಕಿದಂತಹ ಫ್ಲೆಕ್ಸ್ ತೆರವಿಗೆ ಯತ್ನ. ಜೆಡಿಎಸ್ ಮೇಲೆ ಕತ್ತಿ ಮಸೇದ್ರ ಸಚಿವರಾಗಿರುವಂತಹ ಚಲುವರಾಯಸ್ವಾಮಿ ಎನ್ನುವಂತಹ ಪ್ರಶ್ನೆ ಈಗ ಎದ್ದಿದೆ. ನಾಗಮಂಗಲದಲ್ಲಿ ಜೋರಾಯ್ತು ಫ್ಲೆಕ್ಸ್ ಪಾಲಿಟಿಕ್ಸ್. nikhil kumaraswamy ಸ್ವಾಗತಕ್ಕೆ ಹಾಕಿದ್ದಂತಹ ಫ್ಲೆಕ್ಸ್ ತೆರವಿಗೆ ಯತ್ನ. ರಾತ್ರೋರಾತ್ರಿ ಪುರಸಭೆಯ ಸಿಬ್ಬಂದಿಯಿಂದ ನಿಖಿಲ್ ಫ್ಲೆಕ್ಸ್ ತೆರವು ಯತ್ನ. ರಾತ್ರಿ ಕಾರ್ಯಾಚರಣೆಗೆ ಜೆಡಿಎಸ್ ಕಾರ್ಯಕರ್ತರ ಆಕ್ರೋಶ. ಫ್ಲೆಕ್ಸ್ ಕಟೌಟ್ ತೆರವು ಮಾಡ ಮಾಡದಂತೆ ಸಿಬ್ಬಂದಿಯ ಜೊತೆಗೆ ಜಟಾಪಟಿ. ಪುರಸಭೆಯ ಸಿಬ್ಬಂದಿ ವಿರುದ್ಧ ತಿರುಗಿ ಬಿದ್ದಂತಹ ಜೆಡಿಎಸ್ ಕಾರ್ಯಕರ್ತರು ಸಚಿವ ಚಲುವರಾಯಸ್ವಾಮಿ ಆದೇಶದ ಮೇರೆಗೆ ಈ ಒಂದು ಕೃತ್ಯ ಎನ್ನುವಂತಹ ಆರೋಪ. ಇದೇ ರೀತಿ ಮುಂದುವರೆದ್ರೆ ಪುರಸಭೆಯ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ. ನಾಳೆ ನಾಗಮಂಗಲಕ್ಕೆ ಬರ್ತಿರುವಂತಹ ಜೆಡಿಎಸ್ ನಾಯಕ nikhil kumaraswamy. nikhil kumaraswamy ಅವರು ಪಕ್ಷ ಪರ್ಯಟನೆ ಅಂದ್ರೆ ಪಕ್ಷವನ್ನ ಒಗ್ಗೂಡಿಸುವಂತಹ ನಿಟ್ಟಿನಲ್ಲಿ ಮುಂದೆ ಬರುವಂತಹ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ದೃಷ್ಟಿಯಲ್ಲಿ ಜೆಡಿಎಸ್ ಅನ್ನು ಸಮರ್ಥಕವಾಗಿ ಕಟ್ಟಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಒಂದೊಂದೇ ಕ್ಷೇತ್ರಕ್ಕೆ ಭೇಟಿಯನ್ನ ಕೊಡುವಂತಹ ಒಂದು ಆ ಮನಸ್ಸಲ್ಲಿ ಅನ್ಕೊಂಡಿದ್ದಾರೆ. ಅದು ನಡೀತಾ ಇದೆ ಈಗ. ಅದಕ್ಕೆ ಜೆಡಿಎಸ್ ಕಾರ್ಯಕರ್ತರು ಕೂಡ ಸಾಥನ ನೀಡ್ತಾ ಇದ್ದಾರೆ. ಎಲ್ಲ ಸರಿಯಾಗಿ ಹೋಗ್ತಾ ಇತ್ತು. ಅವರವ್ರ ಪಕ್ಷದ ಕಾರ್ಯಕರ್ತರು, ಸಂಘಟನಾಗಾರರು ಎಲ್ಲರೂ ಸೇರ್ಕೊಂಡು nikhil kumaraswamy ಅವರ ವಿಚಾರವಾಗಿ ಮಾತನಾಡ್ತಿದ್ರು. nikhil kumaraswamy ಅವರು ಜೈ ಅಂತಿದ್ರು. ಆದರೆ
ಅವ್ರೆ ಆ ಕಟೌಟ್ ಕಟ್ಟಿರೋದನ್ನ ಇವರು ಮುಂಚೆ ಸೋಮವಾರ nikhil kumaraswamy ಅವ್ರು ಬರ್ತಾ ಇದಾರೆ ನಮ್ ನಾಗಮಂಗಲಕ್ಕೆ.
ಯಾರು ಯಾವ್ದು ಬಿಚ್ಚಬೇಕು ಅಂತ,
ಅದಕ್ಕೆ ಕಾರ್ಯಕರ್ತರುಗಳು ಈ ನಮ್ಮ ಜೆ ಡಿ ಎಸ್ ಪಕ್ಷದ ಲೀಡರ್ಗಳೆಲ್ಲ ಕಟೌಟ್ ಅವ್ರವ್ರ ವಾಲಂಟಿಯರ್ಗೆ ಕಟೌಟ್ಗಳು ಕಟ್ಕೊಂಡವ್ರೆ. ಆ ಕಟೌಟ್ ಕಟ್ಟಿರೋದನ್ನ ಇವರು ಮುನ್ಸಿಪಾಲ್ಟಿಗೆ ಹೇಳಿ ಚೀಫ್ ಆಫೀಸರ್ ಮುಖಾಂತರ, ಹೆಲ್ತ್ ಇನ್ಸ್ಪೆಕ್ಟರ್ ಮುಖಾಂತರ ಪಾಪ ಪೌರ ಕಾರ್ಮಿಕರು ಕಳಿಸಿ ಕಟೌಟ್ಗಳು ಬಿಚ್ಚಾಕ್ಸೋ ಅಂತ ಕಾರ್ಯಕ್ರಮ ಮಾಡ್ತಾ ಇದಾರೆ. ಈಗ ಕೇಳೋದಕ್ಕೆ ಹೇಳ್ತಾವ್ರೆ, ಅದು ಇನ್ನೊಂದ್ ಅಡ್ಡ ಕಟ್ಟಿದ್ರಲ್ಲ, ಅದು ಅಡ್ಡ ಕಟ್ಟೋದ ಸರಿ ಮಾಡಕ್ ಪಾಪ ನಾವು ದುಡ್ಡು ಕೊಟ್ಟು ಬ್ಯಾನರ್ ಅಂಗಡಿಯಿಂದ ಬ್ಯಾನರ್ ಹಾಕ್ಸಿದೀವಿ, ಅವ್ರು ಬಂದು ಕಟ್ಬಿಟ್ಟು ಹೋಯ್ತಾ ಇರ್ತಾರೆ. ಇವ್ರನ್ನ ಸರಿ ಮಾಡ್ಸಿ ಅಂತ ನಾವೇನಾರು ಕರ್ಸಿದ್ವ, ನಾವು ಸರಿ ಮಾಡ್ತಾ ಇದೀವಿ ಅಂತ ಈ ರಾಂಗ್ ಸ್ಟೇಟ್ಮೆಂಟ್ ಮಾಡಿ ನಾವ್ ಇಟ್ಕೊಂಡು ಕೇಳೋದಕ್ಕೆ ಮಾಡ್ತಾವ್ರೆ. ಇನ್ನು ಕಾರ್ಯಕ್ರಮ ಆಗಿದ್ ಮುಂಚೆ ಸೋಮವಾರ ಕಾರ್ಯಕ್ರಮ ಐತೆ, ನಾವ್ ಇವತ್ತು ಕಟ್ಟಿದೀವಿ, ಇವತ್ತೇ ಆಗ್ಲೇ ಬಿಚ್ಚಿಸೋ ಪ್ರಯತ್ನ ಮಾಡ್ತಾವ್ರೆ. ಎಂತ ದೌರ್ಜನ್ಯ ನಡೀತೈತೆ ನಾಗಮಂಗಲದಲ್ಲಿ ಅಂತ ಇದು ಪ್ರತ್ಯಕ್ಷ ಸಾಕ್ಷಿ. ಅಲ್ಲಿ ಸಚಿವರು ಕಟೌಟ್ ತಿಂಗಳಗಟ್ಟೆ ಇರ್ತವೆ, ಯಾರು ಕೇಳಿಲ್ಲ, ಯಾರು ಪ್ರಶ್ನಿಸಿಲ್ಲ. ಇವತ್ತು ಕಟ್ಟೋ ದಿವಸನೇ ಬಿಚ್ಚಿಸಕ್ ಬಂದವ್ರೆ, ಇನ್ ಯಾವ ಮಟ್ಟಕ್ಕೆ ಇದೆ. ಕೆಂಪೇಗೌಡರು ಕೆಂಪೇಗೌಡರ ಕಾರ್ಯಕ್ರಮ ಆಗಿದೆ, ಕೆಂಪೇಗೌಡರು ಕಟೌಟ್ ಮೇಲೆ ನಾವೇನ್ ಕಟ್ಟಿಲ್ಲ. ಆದ್ರೆ ನಮ್ ಕಾರ್ಯಕ್ರಮದ ಇದನ್ನ ವಾಲಂಟಿಯರ್ ತುಂಬಾ ಜನ ಬಂದು ಕಟೌಟ್ ಕಟ್ತಾವ್ರೆ ನಮ್ ಕಾರ್ಯಕರ್ತರು ಅಂದ್ಬಿಟ್ಟು ಸಹಿಸ್ಲಾರ್ದೆ ಎಲ್ಲಾನು ಪುರಸಭೆ ವ್ಯಾಪ್ತಿಯಿಂದ ಬಿಚ್ಚಿಸೋ ಕಾರ್ಯಕ್ರಮ ನಡೆಸ್ತಾವ್ರೆ.
ಬಿತ್ತವನ್ ಅಲ್ಲೋ ಬರಮಣ ಏಣಿ ಹಾಕಿ.
ಸೋಮವಾರ nikhil kumaraswamy ಅವ್ರು ಬರ್ತಾ ಇದಾರೆ ನಮ್ ನಾಗಮಂಗಲಕ್ಕೆ.
ಯಾರು ಯಾವ್ದು ಬಿಚ್ಚಬೇಕು ಅಂತ.
ಅದಕ್ಕೆ ಕಾರ್ಯಕರ್ತರುಗಳು
ತೆರೆಯುವಂತೆ ಮಾಡಿದ್ದಾರೆ ಅಂತ ಹೇಳಿ ಜೆಡಿಎಸ್ನ ಕಾರ್ಯಕರ್ತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಎಲ್ಲಾಗಿರೋದಿದು ನಾಗಮಂಗಲದಲ್ಲಿ. ಸಚಿವ ಚಲುವರಾಯಸ್ವಾಮಿಯವರ ಆದೇಶದ ಮೇಲೆ ಮೇರೆಗೆ ಈ ಒಂದು ಕೃತ್ಯ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. nikhil kumaraswamy ಅವರು ನಾಗಮಂಗಲಕ್ಕೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಅವರು ಅವ್ರ ಪಕ್ಷದ ವಿಚಾರವಾಗಿ ಆ ಪಕ್ಷವನ್ನ ಒಗ್ಗೂಡಿಸುವಂತಹ ಸಲುವಾಗಿ ಅಲ್ಲಿ ಬರ್ತಾ ಇದ್ದಾರೆ. ಅವ್ರ ಕಾರ್ಯಕರ್ತರಿಗೆ ಏನೋ ಖುಷಿ, nikhil kumaraswamy ಅವ್ರು ಬರ್ತಾ ಇದ್ದಾರೆ, ಅವ್ರು ಕಟೌಟ್ ಗಿಟೌಟ್ ಹಾಕ್ಸೋಣ ಅಂತ ಹೇಳಿ ಖುಷಿ ಅವರಿಗೆ, ಅವ್ರು ಹಾಕಿದ್ದಾರೆ. ಆದರೆ ಆದರೆ ಅಲ್ಲಿ ಹಾಕ್ಲಿಕ್ಕೆ ಕೊಟ್ಟಿಲ್ಲ. ಅಲ್ಲಿ ಏನ್ ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಸಚಿವರ ಒಂದು ಫೋಟೋ ಯಾವಾಗ ಬೇಕಾದ್ರೂ ರಾರಾಜಿಸಬಹುದು, ಆದರೆ nikhil kumaraswamy ಅವರ ಫೋಟೋವನ್ನ ಆ ಒಂದು ಫ್ಲೆಕ್ಸ್ ಅನ್ನ ಕಟೌಟ್ ಅನ್ನ ಹಾಕ್ಲಿಕ್ಕೆ ಕೊಡೋದಿಲ್ಲ ಅಂತ. ಚಲುವರಾಯಸ್ವಾಮಿ ಅವರು ನೋಡ್ಬೇಕು ಸ್ವಲ್ಪ. ಹೀಗ್ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂತಂದ್ರೆ ಜೆ ಡಿ ಎಸ್ ವಿರುದ್ಧವಾಗಿ ನೇರಾ ನೇರ ಕತ್ತಿ ಮಸೀತಿದ್ದಾರೆ ಎನ್ನುವಂತಹ ಚರ್ಚೆ ಸಾಮಾಜಿಕ ಒಂದು ಮಾಧ್ಯಮದಲ್ಲಿ ಜಾಲತಾಣದಲ್ಲಿ ನಡೆದು ಬಿಡುತ್ತೆ.
ಅವ್ರು ಬರ್ತಾ ಇರುವಂತಹ ಕಾರಣಕ್ಕಾಗಿ, ಯಾರು ಬರ್ತಾ ಇರುವಂತಹ ಕಾರಣಕ್ಕಾಗಿ, nikhil kumaraswamy ಅವರು ಬರ್ತಾ ಇರುವಂತಹ ಕಾರಣಕ್ಕಾಗಿ ಸೋಮವಾರ ಬರ್ತಾ ಇದ್ದಾರೆ. ಆದರೆ ನೈಟ್ ನಾವು ಕಟೌಟ್ ಅನ್ನ ಹಾಕ್ತಾ ಇದ್ದೀವಿ, ಆ ಕಟೌಟ್ ಅನ್ನ ಹಾಕ್ಲಿಕ್ಕೆ ಕೊಡ್ತಾ ಇಲ್ಲ ಎನ್ನುವಂತಹ ಒಂದು ಆಕ್ರೋಶವನ್ನ ಅಲ್ಲಿರುವಂತಹ ಕಾರ್ಯಕರ್ತರು ಮಾಡ್ತಾ ಇರುವಂಥದ್ದು. ನಮ್ಮ ನಾಯಕರು ಬಂದ್ರೆ ತಪ್ಪು, ನಿಮ್ಮ ಕಟೌಟ್ ಇದ್ರೆ ಸರಿನಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಬ್ಯಾನರ್ಗಳನ್ನ ಹಾಕ್ಲಿಕ್ಕಿಲ್ಲ, ಅದು ಒಂದ್ ಸ್ವಲ್ಪ ನೋಡ್ಕೊಳ್ಳಿ, ತಪ್ಪದು. ಪ್ಲಾಸ್ಟಿಕ್ ಅನ್ನ ಯಥೋಚಿತವಾಗಿ ಬಳಕೆ ಮಾಡುವಂತೆ ಇಲ್ಲ, ಯಾರೇ ಆದ್ರೂ ಬಂತು. ಹಾಗೆ ಚಿಕ್ಕ ಪುಟ್ಟ ಫ್ಲೆಕ್ಸ್ಗಳ ವಿಚಾರದಲ್ಲೂ ಕೂಡ ಬಂತು. ಆ ಒಂದು ನಿಟ್ಟಿನಲ್ಲಿ ಚಲುವರಾಯಸ್ವಾಮಿಯವರ ಮೇಲೆ ನೇರವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ ಅಲ್ಲಿರುವಂತಹ ಜೆಡಿಎಸ್ ಕಾರ್ಯಕರ್ತರು. ಎಷ್ಟರ ಮಟ್ಟಿಗೆ ಸರಿ ಅಂತ ಅವರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ ಜೆಡಿಎಸ್ನ ಕಾರ್ಯಕರ್ತರು. ನಮ್ಮಣ್ಣನ ಫ್ಲೆಕ್ಸ್ ಅನ್ನ ನೀವು ಕಟ್ಟೋಕ್ ಬಿಡೋದಿಲ್ಲ, ನಿಮ್ಮ ಫ್ಲೆಕ್ಸ್ಗಳು ಅಲ್ಲೇ ಇರ್ತವೆ, ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಅವರು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.